ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ವಿಪಕ್ಷಗಳು ಹೊಗಳುವಷ್ಟರ ಮಟ್ಟಿಗೆ ಕಾಶ್ಮೀರ ಬದಲಾಗಿದೆ. ಕೇಂದ್ರದಲ್ಲಿ ಯುಪಿಎ ಸರ್ಕಾರದ ಆಡಳಿತ ಇದ್ದಾಗ ಗೃಹ ಸಚಿವರಾಗಿದ್ದ ಸುಶೀಲ್ ಕುಮಾರ್ ಶಿಂದೆ ಅವರು ಆ ಸಮಯದಲ್ಲಿ ಕಾಶ್ಮೀರ ಪ್ರವಾಸದ ಸಮಯದಲ್ಲಿ ಭಯಗೊಂಡಿದ್ದೆ ಎಂದು ಇತ್ತೀಚೆಗೆ ಹೇಳಿದ್ದಾರೆ. ಅವರು ತಮ್ಮ ಆತ್ಮಚರಿತ್ರೆಯಾದ ಫೈವ್ ಡಿಕೇಡ್ಸ್ ಇನ್ ಪಾಲಿಟಿಕ್ಸ್ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಮಾತನಾಡುತ್ತಾ ಎರಡು ಸಾವಿರದ ಹನ್ನೆರಡರಲ್ಲಿ ಕಾಶ್ಮೀರ ಕಣಿವೆಗೆ ಭೇಟಿ ನೀಡಿದ್ದನ್ನು ಸ್ಮರಿಸಿಕೊಂಡು ಆ ಸಮಯದಲ್ಲಿ ನಾನು ಭಯಗೊಂಡಿದ್ದೆ ಎಂದು ಹೇಳಿದ್ದಾರೆ. ಹಾಗಾದರೆ ಈ ಕಾಶ್ಮೀರದ ಪರಿಸ್ಥಿತಿ ಹೇಗಿದೆ? ಈಗಲೂ ಆ ರೀತಿಯ ಭಯದ ವಾತಾವರಣ ಇದೆಯೇ? ಒಮ್ಮೆ ಅವಲೋಕನ ಮಾಡೋಣ. jammu kashmir ಎಂದಾಕ್ಷಣ ನಮಗೆ ನೆನಪಾಗುವುದು ಹಿಮಚ್ಛಾದಿತ ಪರ್ವತ ಶ್ರೇಣಿಗಳು, ಕಣಿವೆಗಳು, ಆಹ್ಲಾದಕರ ವಾತಾವರಣ. ಆದರೆ ಸ್ವರ್ಗವೇ ಧರೆಗಿಳಿದಂತೆ ಭಾಸವಾಗುತ್ತಿದ್ದ ಕಾಶ್ಮೀರಕ್ಕೆ ಕಪ್ಪು ಚುಕ್ಕೆ ಎಂಬಂತೆ ಸ್ವಾತಂತ್ರ್ಯ ನಂತರ ಅಂದಿನ ರಾಜಕೀಯ ನಾಯಕರು ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ಹೇರಿದರು. ಇದರಿಂದ ಭಾರತದ ಒಳಗೆ ಇನ್ನೊಂದು ಸ್ವತಂತ್ರ ದೇಶ ಎಂಬ ರೀತಿಯಲ್ಲಿ ಕಣಿವೆ ರಾಜ್ಯಕ್ಕೆ ಅಧಿಕಾರ ಸಿಕ್ಕಿತು. ಜಮ್ಮು ಕಾಶ್ಮೀರಕ್ಕೆ ಬೇರೆದೇ ವಿಧಾನ್ ಪ್ರಧಾನ್ ನಿಶಾನ್ ದೊರೆತವು. ಇದರ ವಿರುದ್ಧ ಅನೇಕ ಹೋರಾಟಗಳಾದವು. ಜನಸಂಘದ ಮುಖಂಡರಾದ ಶ್ರೀ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಬಲಿದಾನವಾಯಿತು. ಇದೇ ಕಾರಣದಿಂದಾಗಿ ಕಾಶ್ಮೀರ ಐದು ಯುದ್ಧಗಳನ್ನ ಕಂಡಿತು. ಅಸಂಖ್ಯಾತ ಯೋಧರ ಬಲಿದಾನವಾಯಿತು. ಕಲ್ಲು ತೂರಾಟ ಎನ್ನುವುದು ಬಿಸ್ನೆಸ್ ಆಯಿತು. ಕಲ್ಲು ತೂರಾಟ ಮಾಡುವವರನ್ನ ಅಲ್ಲಿನ ಯೋಧರು, ಪೊಲೀಸರು ಏನೂ ಮಾಡುವಂತಿರಲಿಲ್ಲ. ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದದ ಉಗಮವಾಯಿತು. ಪ್ರತ್ಯೇಕವಾದದ ನಾಯಕರುಗಳು ಕಾಶ್ಮೀರ ಸ್ವತಂತ್ರ ದೇಶ ಆಗಬೇಕೆಂದು ಪ್ರತಿಪಾದಿಸುತ್ತಿದ್ದರು. ಅಂಥವರನ್ನ ಆಗಿನ ಸರ್ಕಾರಗಳು ದೆಹಲಿಗೆ ಕರೆಸಿ ಸರ್ಕಾರದ ಖರ್ಚಿನಲ್ಲಿಯೇ ಐಷಾರಾಮಿ ಹೋಟೆಲ್ಗಳಲ್ಲಿ ಮೀಟಿಂಗ್ ನಡೆಸಿ ವಾಪಸ್ ಕಾಶ್ಮೀರಕ್ಕೆ ಕಳಿಸಲಾಗುತ್ತಿತ್ತು. ತೊಂಬತ್ತರ ದಶಕದಲ್ಲಿ ಕಾಶ್ಮೀರಿ ಪಂಡಿತರ ನರಮೇಧ ನಡೆಯಿತು. ಜೀವ ಉಳಿಸಿಕೊಳ್ಳುವ ಸಲುವಾಗಿ ಕಾಶ್ಮೀರದಿಂದ ನಿರಾಶ್ರಿತರಾಗಿ ಓಡಿ ಬಂದು ಜಮ್ಮುವಿನಲ್ಲಿ, ದೆಹಲಿಯಲ್ಲಿ ಟೆಂಟ್ ಹಾಕಿ ವಾಸಿಸುವ ದಯನೀಯ ಸ್ಥಿತಿ ಎದುರಾಯಿತು. ಎಲ್ಲವೂ ನಡೆಯುತ್ತಿದ್ದದ್ದು ಆ ಒಂದು ಆರ್ಟಿಕಲ್ನ ಅಡಿಯಲ್ಲಿ. ಭಾರತದ ಯಾವ ಕಾನೂನು ಕೂಡ ಅಲ್ಲಿ ಊರ್ಜಿತ ಆಗುತ್ತಿರಲಿಲ್ಲ. ಆಗಿನ ಕೇಂದ್ರ ಸರ್ಕಾರಗಳು ಕೂಡ ಕಾಶ್ಮೀರಕ್ಕೆ ಬೇಕಾದಷ್ಟು ಪ್ರಮಾಣದಲ್ಲಿ ಅನುದಾನಗಳನ್ನ ನೀಡುತ್ತಿತ್ತು. ಅವೆಲ್ಲವನ್ನ ಅಲ್ಲಿನ ಸರ್ಕಾರಗಳು ದೇಶ ವಿರೋಧಿ ಕೃತ್ಯಗಳಿಗೆ ಬಳಸಿಕೊಳ್ಳುತ್ತಿತ್ತು. ಹೀಗೆ ಕಾಶ್ಮೀರ ಭಾರತಕ್ಕೆ ಒಂದು ಸಮಸ್ಯೆ ಕಾಡುತ್ತಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಯು ಭರ್ಜರಿ ಬಹುಮತವನ್ನ ಪಡೆದು ನರೇಂದ್ರ ಮೋದಿ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಾಗ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದುಹಾಕಲು ಪಣತೊಟ್ಟಿತು. ಅಧಿಕಾರಕ್ಕೆ ಬಂದ ಮೂರು ತಿಂಗಳುಗಳ ಒಳಗೆ ಕಾಶ್ಮೀರಕ್ಕೆ ಕಂಟಕವಾಗಿದ್ದ ಸಂವಿಧಾನದ ಆ ವಿಧಿಯನ್ನ ಒಂದೇ ಒಂದು ರಕ್ತದ ಬಿಂದುವನ್ನ ಚೆಲ್ಲದೆ ರದ್ದು ಮಾಡಿತು. ಪರಿಣಾಮ ಅಂದಿನಿಂದ jammu kashmir ಭಾರತದ ಅವಿಭಾಜ್ಯ ಅಂಗವಾಯಿತು. ಜಮ್ಮು ಕಾಶ್ಮೀರದ ಜೊತೆ ಇದ್ದ ಲೇಹ್ ಮತ್ತು ladakh ಬೇರೆಯಾಗಿಸಿ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಘೋಷಣೆ ಮಾಡಿತು. jammu kashmir ರಾಜ್ಯದ ಸ್ಥಾನಮಾನವಿರುವ ಕೇಂದ್ರಾಡಳಿತ ಪ್ರದೇಶವಾಯಿತು. ಕೇಂದ್ರ ಸರ್ಕಾರವೇ ಜಮ್ಮು ಕಾಶ್ಮೀರದ ಅಭಿವೃದ್ಧಿಗೆ ಪಣತೊಟ್ಟಿತು. ಪ್ರವಾಸೋದ್ಯಮವನ್ನ ಅಭಿವೃದ್ಧಿಪಡಿಸಿತು. ಯುವಕರಿಗೆ ಉದ್ಯೋಗ ಸಿಕ್ಕ ಕಾರಣ ಕಲ್ಲು ತೂರಾಟ ಕಮ್ಮಿಯಾಯಿತು. ಪಾಕಿಸ್ತಾನ ಪ್ರೇರಿತ ಉಗ್ರರ ಒಳನುಸುಳುವಿಕೆ ನಡೆಯುತ್ತಿವೆ. ಆದರೂ ಯೋಧರ ಸಾವಿನಲ್ಲಿ ಗಮನಾರ್ಹ ಇಳಿಕೆಯಾಗಿದೆ. ಕಾಶ್ಮೀರದಲ್ಲಿ ಭಾರತ ಕೇಂದ್ರಿತ ದೇಶಭಕ್ತಿ ಬೆಳೆಯುತ್ತಿದೆ. ವರ್ಷದಿಂದ ವರ್ಷಕ್ಕೆ ಸ್ವಾತಂತ್ರ್ಯ ದಿನಾಚರಣೆಯ ಸಂಖ್ಯೆಗಳು ಬೆಳೆಯುತ್ತಿದೆ. ಒಂದು ಕಾಲದಲ್ಲಿ ಕಾಶ್ಮೀರದ lal chowkದಲ್ಲಿ ಭಾರತದ ಧ್ವಜ ಹಾಕಲು ಅನುಮತಿ ಇರಲಿಲ್ಲ. ಆದರೆ ಇವತ್ತು lal chowkದಲ್ಲಿ ಭಾರತದ ಧ್ವಜ ಹಾರಾಡುತ್ತಿದೆ. ಕೇಂದ್ರ ಸರ್ಕಾರ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಳೆದ ವರ್ಷ ತನ್ನ ಅಧ್ಯಕ್ಷತೆಯಲ್ಲಿ ನಡೆದ ಜಿ ಟ್ವೆಂಟಿ ಶೃಂಗಸಭೆಯ ಪ್ರವಾಸೋದ್ಯಮಕ್ಕೆ ಸಂಬಂಧಿಸಿದ ಸಭೆಯನ್ನ ಕಾಶ್ಮೀರದಲ್ಲಿಯೇ ಆಯೋಜನೆ ಮಾಡಿತ್ತು. ಕೇಂದ್ರದ ಗೃಹ ಸಚಿವರೇ ಕಾಶ್ಮೀರಕ್ಕೆ ಹೋಗಲು ಹೆದರುತ್ತಿದ್ದ ಸಮಯದಿಂದ ಇವತ್ತು ಪ್ರತಿಪಕ್ಷದ ನಾಯಕರು ಕೂಡ ಅಲ್ಲಿ ಹೋಗಿ ಯಾವುದೇ ಅಂಜಿಕೆ ಇಲ್ಲದೆ ಭಾಷಣ ಮಾಡುತ್ತಿರುವುದನ್ನ ನಾವೆಲ್ಲ ನೋಡಿದ್ದೇವೆ. ಸ್ವತಃ ಪ್ರಧಾನಮಂತ್ರಿಗಳು ಪ್ರತಿ ವರ್ಷ ದೀಪಾವಳಿಯನ್ನ ಕಾಶ್ಮೀರದ ಯೋಧರ ಜೊತೆ ಆಚರಿಸಿ ಅವರಿಗೆ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡುತ್ತಿದ್ದಾರೆ. ಭಯೋತ್ಪಾದನೆಯ ಕುರಿತು ಚರ್ಚಿಸುತ್ತಿದ್ದ ಕಾಲದಿಂದ ನವ ಕಾಶ್ಮೀರದ ಕುರಿತು ಚರ್ಚಿಸುವ ಕಾಲಕ್ಕೆ ಇವತ್ತು ಕಾಶ್ಮೀರ ತಲುಪಿದೆ. ಅಲ್ಲಿ ಹೆಣ್ಣು ಮಗಳೊಬ್ಬಳು ತಲೆಗೆ ಶಿರವಸ್ತ್ರ ಧರಿಸಿ ಸ್ವತಂತ್ರವಾಗಿ ಬೈಕ್ ಚಲಾಯಿಸುವ ವಿಡಿಯೋವನ್ನ ನಾವೆಲ್ಲ ನೋಡಿದ್ದೇವೆ. ಇದೆಲ್ಲ ಬದಲಾದ ಕಾಶ್ಮೀರದ ಲಕ್ಷಣ. ಕಾಶ್ಮೀರದಲ್ಲಿ ಹತ್ತು ವರ್ಷಗಳ ನಂತರ ವಿಧಾನಸಭಾ ಚುನಾವಣೆ ಘೋಷಣೆಯಾಗಿದೆ. ಈ ಬಾರಿಯ ಚುನಾವಣೆಯಲ್ಲಿ ಅಭಿವೃದ್ಧಿಯ ಕುರಿತು ಚರ್ಚೆಗಳಾಗುತ್ತಿವೆ. ಇದು ಕೂಡ ಕಾಶ್ಮೀರ ಬದಲಾಗುತ್ತಿರುವ ಲಕ್ಷಣ. ಎರಡು ಸಾವಿರದ ಇಪ್ಪತ್ತ್ ಮೂರರ ಲೋಕಸಭಾ ಚುನಾವಣೆಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಜನತೆಯ ಪ್ರತಿಕ್ರಿಯೆ ಉತ್ತಮವಾಗಿತ್ತು. ಈ ಬಾರಿಯೂ ಅಲ್ಲಿ ಶಾಂತಿಯುತವಾಗಿ ಚುನಾವಣೆ ನಡೆದು ಉತ್ತಮ ಸರ್ಕಾರ ರಚನೆಯಾಗಲಿ, ಕಾಶ್ಮೀರ ಅಭಿವೃದ್ಧಿಯತ್ತ ಸಾಗಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ವೀಕ್ಷಿಸಿ Ritam Kannada.